ಹಾಯ್ ಎಲ್ರಿಗೂ ನಮಸ್ಕಾರ. Bojana upahara ಕುಕಿಂಗ್ ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಸಡನ್ನಾಗಿ ಗೆಸ್ಟ್ ಬಂದಾಗ ಏನು ಮಾಡಬೇಕು ಸ್ವೀಟ್ ಅಂತ ಗೊತ್ತಾಗಲ್ಲ. ಬಿಸ್ಕೆಟ್ ಅಂತ ಪಾಯಸ ಮಾಡಿ ನೋಡಿ, ತುಂಬಾ ಚೆನ್ನಾಗಿರುತ್ತೆ ಟೇಸ್ಟ್ ಮಾತ್ರ ಇದು. ಹಾಗೂ ಬೇಗನೆ ಆಗುತ್ತದೆ. ಮನೆಯಲ್ಲಿರುವಂತಹ ಬಿಸ್ಕೆಟ್ನ ಬಳಸಿಬಿಟ್ಟು ಮಾಡುವಂತಹ ಪಾಯಸ ಕೂಡ ಆಗಿದೆ. ಜಾಸ್ತಿ ಇದಕ್ಕೇನು ಖರ್ಚಾಗಲ್ಲ, 4ರಿಂದ 5 ಸಾಮಾನುಗಳಷ್ಟೇ ಬೇಕು. ಇಷ್ಟ ದಯವಿಟ್ಟು ಲೈಕ್ ಮತ್ತು ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ನೋಡಿ, ಸ್ಟವ್ನ ಆನ್ ಮಾಡಿಬಿಟ್ಟು ಒಂದು ಕಡಾಯಿ ಇಟ್ಕೊತಾ ಇದ್ದೀನಿ. ಕಡಾಯಿಗೆ 2 ಟೇಬಲ್ ಸ್ಪೂನಷ್ಟು ತುಪ್ಪ ಹಾಕ್ಕೊತಾ ಇದ್ದೀನಿ. ತುಪ್ಪ ಲೈಟಾಗಿ ಬಿಸಿ ಆದಮೇಲೆ ಜಸ್ಟ್ ನಾನು 1 ಟೇಬಲ್ ಸ್ಪೂನಷ್ಟು ರವೆ ಹಾಕ್ಕೊತಾ ಇದ್ದೀನಿ. ಬಾಂಬೆ ರವೆ ಅಂದರೆ ಸಣ್ಣ ರವೆ ಅಂತ ಇದು. ಸೊ ಉರಿಯಲ್ಲೇ ಫ್ರೈ ಮಾಡ್ಕೊಳ್ಳಿ. ಸೊ ಲೈಟಾಗಿ ಫ್ರೈ ಆದಮೇಲೆ ನೀವು ಗ್ರೈಂಡ್ ಮಾಡಿರುವಂತಹ ಕಾಯಿ ತುರಿನ ಸೇರಿಸ್ಕೊಳ್ಳಿ. ಸೇರಿಸ್ಬಿಟ್ಟು ಈ ಥರ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಬಂದಿದೆ ಅಂದರೆ ನೋಡಿ, ಈ ಥರ ಗಟ್ಟಿ ಹಾಕ್ತಿದೆ ಅಂತೇಳಿದರೆ ನೀವು ಇವಾಗ 1/4 ಲೀಟ್ರಷ್ಟು ಹಾಲನ್ನು ಹಾಕ್ಕೊಳ್ಳಿ. ನೋಡಿ, ಹಾಲನ್ನು ಹಾಕಿ ಚೆನ್ನಾಗಿ ಈ ಥರ ಮಿಕ್ಸ್ ಮಾಡ್ಕೊಳ್ಳಿ. ಈ ಟೈಮ್ನಲ್ಲಿ ನೀವು ಸ್ವಲ್ಪ ಉರಿ ಜಾಸ್ತಿ ಮಾಡ್ಕೊಳ್ಳಿ. ನೋಡಿ, ರುಚಿಗೆ ಅನುಗುಣವಾಗಿ ನಾನು ಸಕ್ಕರೆ ಹಾಕ್ಕೊತಾ ಇದ್ದೀನಿ. ಸಕ್ಕರೆ ಹಾಕಿಬಿಟ್ಟು ಚೆನ್ನಾಗಿ ಈ ಥರ ಮಿಕ್ಸ್ ಮಾಡ್ಕೊಳ್ಳಿ. ನೀವು ಸ್ವಲ್ಪ ಸ್ವೀಟ್ ಜಾಸ್ತಿ ತಿಂತೀಯ ಅಂತೇಳಿ ಸ್ವಲ್ಪ ಜಾಸ್ತಿನೇ ಸಕ್ಕರೆ ಹಾಕ್ಕೊಳ್ಳಿ. ನೀವು ಬೇಕಾದರೆ ಸ್ವಲ್ಪ ಒಂದು ಗ್ಲಾಸೇ ಹಾಕಿಬಿಟ್ಟು ಟೇಸ್ಟ್ ನೋಡಿ, ಏನಾದರೂ ಸಕ್ಕರೆ ಹಾಕಬೇಕು ಅನಿಸಿದಾಗ ಚೆಕ್ ಮಾಡಿಬಿಟ್ಟು ಮತ್ತೊಮ್ಮೆ ಸ್ವಲ್ಪ ಸೇರಿಸ್ಕೊಳ್ಳಿ. ಮತ್ತೊಮ್ಮೆ ಸ್ವಲ್ಪ ಸಕ್ಕರೆಯನ್ನು ಹಾಕ್ಕೊತಾ ಇದ್ದೀನಿ. ಸ್ವಲ್ಪ ಸಪ್ಪೆ ಅನ್ನಿಸ್ತಾ ಇದೆ, ಅದರಿಂದ ಇದು ಹಾಕಿ ಚೆನ್ನಾಗಿ ಈ ಥರ ಮಿಕ್ಸ್ ಮಾಡ್ಕೊಳ್ಳಿ. ನಾನು ಪೌಡ್ರ್ ಮಾಡ್ಕೊಂಡಿದ್ದೆ. ಸೊ ನಾನು ಏಲಕ್ಕಿ ಪೌಡ್ರ್ ಹಾಕ್ಕೊತಾ ಇದ್ದೀನಿ. ಹಾಕಿ ಮಿಕ್ಸ್ ಮಾಡ್ಕೊಳ್ಳಿ ಈ ಥರ. ನೋಡಿ, ಇದು ಗುಡ್ಡೆ ಬಿಸ್ಕೆಟು ಜಸ್ಟ್ 5 ರೂಪಾಯಿ ಅಷ್ಟೇ. ನಾನು ಈ ಥರ ಡೈರೆಕ್ಟಾಗಿ ಹಾಕ್ಕೊತಾ ಇದ್ದೀನಿ. ಒಂದು 5 ಹಾಕ್ಕೊಳ್ಳಿ, ಜಾಸ್ತಿ ಬೇಡ. ನೋಡಿ, ಹಾಕಿ ಈ ಥರ ಜಸ್ಟ್ ಚಮಚ ಸಹಾಯದಿಂದ ಮ್ಯಾಶ್ ಮಾಡ್ಕೊಳ್ಳಿ. ಇದರಿಂದ ಮ್ಯಾಶ್ ಮಾಡ್ತೀರಲ್ಲ, ಸೊ ಬೇಗನೆ ಕರಗಿಬಿಡುತ್ತೆ. ತುಂಬಾ ಚೆನ್ನಾಗಿರುತ್ತೆ. ಒಮ್ಮೆ ಟ್ರೈ ಮಾಡಿ ನೋಡಿ. ನೋಡಿ, ಈ ಥರ ಮ್ಯಾಶ್ ಮಾಡ್ಕೋಬೇಕು. ಯಾರನ್ನ ಗೆಸ್ಟ್ ಬಂದಾಗ ಸಡನ್ನಾಗಿ ಮಾಡ್ಬೋದು ಇದು. ನೀವು ಹಾಕ್ಬಿಟ್ಟು ಒಂದು 2ರಿಂದ 3 ನಿಮಿಷ ಚೆನ್ನಾಗಿ ಈ ಥರ ಮ್ಯಾಶ್ ಮಾಡ್ಕೊಳ್ಳಿ. ಮತ್ತು 2 ನಿಮಿಷ ಬೇಯಿಸ್ಕೊಂಡ್ರೆ ಸಾಕು, ತುಂಬಾ ಗಟ್ಟಿ ಬಂದುಬಿಡುತ್ತೆ ಇದು. ಯಾಕೆ ಅಂತ ಹೇಳಿದರೆ ಬಾಂಬೆ ರವೆ ಹಾಕಿರ್ತೀವಲ್ಲ, ಸೊ ಅದರಿಂದ. ಇಲ್ಲಿದೆ ನೀವು ಕಂಡೆನ್ಸ್ ಮಿಲ್ಕು 1 ಟೇಬಲ್ ಸ್ಪೂನಷ್ಟು ಹಾಕ್ಕೊಳ್ಳಿ. ಹಾಕ್ಕೋಬೇಕಂತಲೇ ಏನಿಲ್ಲ, ಬಟ್ ಹಾಕೊಂಡ್ರೆ ಚೆನ್ನಾಗಿರುತ್ತೆ ಅಷ್ಟೇ. ಇದು ಸ್ಕಿಪ್ ಮಾಡ್ಬೋದು, ನಿಮ್ಗೆ ಇಷ್ಟ ಇದ್ದರೆ ಹಾಕ್ಕೊಳ್ಳಿ. ಬಟ್ ನಾನು ಇತ್ತಲ್ಲ, ಸೊ ಅದರಿಂದ ಹಾಕ್ಕೊತಾ ಇದ್ದೇನೆ ಅಷ್ಟೇ.
ನಾನು ತುಪ್ಪದ ಒಗ್ಗರಣೆನೂ ಕೊಡ್ತಾಯಿಲ್ಲ, ಯಾಕಂತ ಹೇಳಿದರೆ ಗೋಡಂಬಿ ಬಾದಾಮಿ ಏನೂ ಹಾಕ್ಕೊತ ಇಲ್ಲ, ಇದರಲ್ಲಿ ಬಿಸ್ಕೆಟಲ್ಲಿ ಎಲ್ಲ ಇರುತ್ತೆ. ಸೊ ಅದರಿಂದ ನಾನು ಏನೂ ಹಾಕ್ಕೊತಿಲ್ಲ. ನೋಡಿ, ಕಂಡೆನ್ಸ್ ಮಿಲ್ಕ್ ಹಾಕಿಬಿಟ್ಟು ಫೈನಲ್ ಆಗಿ ಈ ಥರ ಮಿಕ್ಸ್ ಮಾಡ್ಕೊಳ್ಳಿ, ಸಾಕು. ಆಗಿದೆ. ಸೊ ನೀವು ಸ್ಟವ್ನ ಆಫ್ ಮಾಡ್ಕೊಬಿಡಿ.